ಸ್ನೇಹಿತರೆ, ಮೊದಲನೇ ಬಾರಿಗೆ ಯಾರು ನಮ್ಮ ಚಾನಲ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡ್ಕೊಳ್ಳಿ, ಆಮೇಲೆ ವೀಡಿಯೋನ ಪೂರ್ತಿಯಾಗಿ ನೋಡಿ, ಲೈಕು ಕಮೆಂಟು ಶೇರ್ ಮಾಡಿ. Dboss ಅವ್ರಿಗೆ ನಿಮಗೆಲ್ಲ ಗೊತ್ತೇ ಇದೆ, ಅವ್ರಿಗೆ ಬೆನ್ನು ನೋವಿನ ಸಮಸ್ಯೆ ಇತ್ತು, ಅವ್ರಿಗೆ ಚಿಕಿತ್ಸೆ ನಡೀತಾ ಇದೆ. ಸೊ ಅವ್ರು ಯಾರು ವಾರಗಳ ಕಾಲ ಅವ್ರಿಗೆ ಬೇಲ್ ಕೊಟ್ಟಿದ್ದರು. ಸೊ ಅದು ರೆಗ್ಯುಲರ್ ಬೇಲ್ ಆಗಲಿ ಅಂತ ನಾವು ಕೇಳ್ಕೊಳ್ಳೋಣ. ಸೊ ಅದ್ರ ಮಧ್ಯೆ ಯಾರೋ ಪೊಲೀಸವರು ಕೂಡ ಸೊ ಸುಪ್ರೀಂ ಕೋರ್ಟಲ್ಲೇ ಪ್ರಶ್ನೆ ಮಾಡಬೇಕು, ಏನಕ್ಕೆ ಇವ್ರಿಗೆ ಸಿಕ್ಸ್ ವೀಕು ಬೇಲ್ ಕೊಟ್ಟಿದ್ದಾರೆ ಅಂತ ಇನ್ನೂ ಕ್ವಶನ್ ಮಾಡಬೇಕು ಅಂತೆಲ್ಲ ಮಾ ತಯಾರಿ ಮಾಡ್ಕೊತಾ ಇದ್ದಾರೆ ಅನ್ನೋ ಮಾಹಿತಿ ಎಲ್ಲ ಬಂತು ನಮಗೆ. ಬಟ್ ಅದು ಇನ್ನೂ ಖಚಿತವಾಗಿಲ್ಲ, ಜಸ್ಟ್ ಒಂದು ರೂಮರ್ ಅಂತಲೇ ಹೇಳ್ಬೋದು. ಸೊ ಪೊಲೀಸವರು ಇದೊಂದೇ ಕೇಸಿಗೆ ಏನಕ್ಕೆ ಸೊ ಬೇಲ್ ಕೊಟ್ಟಿದ್ದಾರೆ ಅಂತ ಪ್ರಶ್ನೆ ಮಾಡೋಕ್ಕೆ ಹೋಗ್ತಾರೆ, ನಮಗಂತೂ ಗೊತ್ತಿಲ್ಲ. ಬಟ್ ಅವ್ರು ಕೇಳೋಕ್ಕೆ ಹೋದಾಗ ನಾವು ಅದನ್ನು ಕ್ವಶನ್ ಮಾಡೋಣ. ಎಲ್ಲ ಕೇಸ್ಗಳಿಗೂ ಇದೇ ರೀತಿ ಮಾಡಿದಾರ, ಮಾಡಿದರೆ ಅವಾಗ ನಾವು ಒಪ್ಕೊಬೇಕಾಗತ್ತೆ. ಸೊ ಹಾಗೆ ನಿಮ್ಗೇನು ಗೊತ್ತಿದೆ, ನಮ್ಮ ಯಾರು Dboss ಅವರ ವಿರೋಧಿಗಳು ತುಂಬಾ ಅಪಪ್ರಚಾರಗಳು ಅಲ್ಲಿ ಇಲ್ಲಿ ನಡೀತಾ ಇರತ್ತೆ. ಸೊ ಅವ್ರಿಗೆಲ್ಲ ನಾವು ತಲೆನೇ ಕೆಡ್ಸ್ಕೊಳಲ್ಲ ಅಂತಲೇ ಹೇಳ್ಬೋದು. ಹಾಗೆ ಸೊ ಕರ್ನಾಟಕದ ಬಿಗ್ ಬಾಸ್ ಶೋಗೆ ಹೋಗಿದ್ದಂತಹ ಮಹಾನ್ ವ್ಯಕ್ತಿ ಯಾರು ಅಂದರೆ ಸೊ Jagadish ಅವರು. Jagadish ಅವರು ಇವಾಗ ಏನು ಮಾಡಿದ್ದಾರೆ ಅಂದರೆ, Dboss ಅವ್ರಿಗೆ ಸಪೋರ್ಟ್ ಮಾಡ್ತೀನಿ ಅಂತ ಬಂದು ಪ್ರಚಾರ ತೊಗೊಂಡೋಗಿ ಬಂದರು, ಅದು ನಡೀಲಿಲ್ಲ, ಅದು ಆಗಲಿಲ್ಲ ಅಂತ ಹೇಳಿ. ಸೊ ನೆಗೆಟಿವ್ ಆಗಾದರೂ ನಾನು ಪ್ರಚಾರ ತೊಗೊಬೇಕು, ಸೊ ನೆಗೆಟಿವ್ ಆಗಾದರೂ ಮಾತಾಡಿ ಸೊ ನಾನು ಜನದ ಮುಂದೆ ಹೋಗಬೇಕು ಅನ್ನೋ ಒಂದು ಕಾರಣಕ್ಕೆ Dboss ಅವ್ರದ್ದು ಪ್ರತಿ ಒಂದು ವಿಷಯದಲ್ಲೂ ಇವಾಗ ನೆಗೆಟಿವ್ ಆಗಿ ಮಾತಾಡೋಕೆ ಮಾಡ್ತಾ ಇದ್ದಾರೆ. Dboss ಮಾತ್ರ ಅಲ್ಲ, ಅವ್ರ ಅಭಿಮಾನಿಗಳು ಕೂಡ ಇವ್ರು ಕರೆದಾಗ ಸಪೋರ್ಟ್ ಮಾಡಿಲ್ಲ, ಬಂದಿಲ್ಲ ಅನ್ನೋ ಒಂದು ಕೋಪ ಇಟ್ಕೊಂಡು ಸೊ ಅದನ್ನೇ ನೆಗೆಟಿವ್ ಆಗಿ ಪ್ರೋ ಪೋಟ್ರೆ ಮಾಡಿ ಅವ್ರ ಫ್ಯಾನ್ಸ್ಗಳನ್ನ ಕೂಡ ಕೆಟ್ಟ ರೀತಿಯಲ್ಲಿ ಜನಕ್ಕೆ ತೋರಿಸ್ಬೇಕು ಅನ್ನೋ ರೀತಿಯಲ್ಲೆಲ್ಲ ಮಾಡ್ತಾ ಇದ್ದಾರೆ, ಸುಳ್ಳು ಪ್ರಚಾರ ಮಾಡ್ತಾ ಇದ್ದಾರೆ. ಬಟ್ ಜನಗಳಿಗೆಲ್ಲ ಗೊತ್ತೇ ಇದೆ ಇವ್ರು ಪ್ರಚಾರ ಪ್ರಿಯ, ಪ್ರಚಾರಕ್ಕೋಸ್ಕರ ಏನು ಬೇಕಾದರೂ ಮಾಡ್ತಾರೆ ಅಂತ. ಸೊ ಹೀಗೆ ಕೆಲವು ಲೈವ್ ಬಂದು ಡ್ರಗ್ಸ್ ಮಾರ್ತಾ ಇದ್ದಾರೆ, ಎಪ್ಪತ್ತು ಸಾವಿರ ಜನ ಗ್ರೂಪ್ ಮಾಡ್ಕೊಂಡಿದ್ದಾರೆ, ಸೊ ಈ ರೀತಿ ಎಲ್ಲ ಮಾತಾಡ್ತಾ ಇದ್ದಾರೆ. ಇದು ಜಸ್ಟ್ ಡೌಟ್ ಅಷ್ಟೇ, ಕ್ಲಿಯರ್ ಆಗಲಿ ಒಳಗಡೆ ಹಾಕ್ಸ್ಬಿಡ್ತೀನಿ ಅನ್ನೋ ಥರ ಮಾತಾಡ್ತಾ ಇದ್ದಾರೆ. ಸೊ ಇವ್ರ ಹತ್ರ ಪ್ರೂಫ್ ಕಂಡು ಮಾತಾಡಿದರೆ ಅದಕ್ಕೊಂದು ಬೆಲೆ ಇರ್ತಾಯಿತ್ತು. ಸುಮ್ಮನೆ ನಮಗೆ ಡೌಟ್ ಇದೆ ಅಂತ ಯಾರೋ ಒಬ್ರನ್ನ ಏನು ಹೇಳ್ತಾರೆ ಕೆಟ್ಟ ರೀತಿಯಲ್ಲಿ ಪೋಟ್ರೆ ಮಾಡೋದಿರ್ಬೋದು, ಸುಳ್ಳು ಸುದ್ದಿನ ಹಬ್ಸೋದಿರ್ಬೋದು, ಇದೆಲ್ಲ ಎಷ್ಟರ ಮಟ್ಟಿಗೆ ಸರಿ? ಇವರು ವಕೀಲರಾಗಿ, ಒಬ್ಬ ಲಾಯರ್ ಆಗಿ ಇವರೇ ಹೇಳ್ತಾರೆ, ನಾನು ಅಂಥ ಕೇಸ್ ಗೆದ್ದುಬಿಟ್ಟಿದ್ದೀನಿ, ಇಂಥ ಕೇಸ್ ಗೆದ್ದುಬಿಟ್ಟಿದ್ದೀನಿ, ನನ್ನ ಮುಂದೆ ಬಂದು ಯಾರೇ ವಾದ ವಾದ ಏನು ನನ್ನ ಮುಂದೆ ಬಂದು ನಿಂತ್ಕೊಳ್ಳಿ, ಅವ್ರಿಗೆ ಹುಚ್ಚೆ ಊಹಿಸ್ಬಿಡ್ತೀನಿ ವಾದ ಮಾಡಿ ಅನ್ನೋ ಥರ ಎಲ್ಲ ಮಾತಾಡ್ತಾರಲ್ಲ ಇವ್ರು. ಇದೆಲ್ಲ ಕಾಮನ್ ಸೆನ್ಸ್ ಇಲ್ವಾ? ಸೊ ಇವ್ರು ಏನೇ ಮಾತಾಡಬೇಕಂದ್ರೂ ಪ್ರೂಫ್ ಇಟ್ಕೊಂಡು ಮಾತಾಡಬೇಕು. ಹಾಗೆ ಗ್ರೂಪು ಗ್ರೂಪು ಅಂತ ಹೇಳ್ತಾ ಇದ್ದಾರೆ. ಸೊ ಇವರೇ ಈ Jagadish ಅವರೇ ಯಾವುದೋ ಒಂದು ಗ್ರೂಪ್ ಮಾಡಿದಾರಂತೆ, ನನಗೆ ಯಾರೋ ವಾಟ್ಸಪ್ಪಲ್ಲಿ ಲಿಂಕ್ ಕಳಿಸಿದ್ರು, ಈ ಗ್ರೂಪ್ಗೆ ಜಾಯ್ನ್ ಆಗಿ ನೋಡಿ ಅಂತ. ಸೊ ಆಮೇಲೆ ಗ್ರೂಪಲ್ಲಿ Dboss ಅವ್ರನ್ನ ವಿರುದ್ಧವಾಗಿ ವಿಡಿಯೋಗಳನ್ನೆಲ್ಲ ಹಾಕಿ ಸೊ ಜನರಿಗೆ ಪ್ರ ಏನು ತೋರಿಸೋದಕ್ಕೆ ಕೆಲವು ಯೂಟ್ಯೂಬರ್ಗಳು ಈ ಲಿಂಕಿಗೆ ಜಾಯ್ನ್ ಆಗಿ ಅಂದ್ಬಿಟ್ಟು ಮಾಡಿದಾರಂತೆ. ಸೊ ಆ ಗ್ರೂಪಲ್ಲಿ ಎಷ್ಟು ಜನ ಯೂಟ್ಯೂಬರ್ ಇದ್ದರು ಅವರೆಲ್ಲ ಬಂದು ಸೊ ಇವ್ರು ಯಾಕೋ ವೀಡಿಯೋಗಳನ್ನ ಎತ್ಕೊಂಡು ಅವರು ಅಪ್ಲೋಡ್ ಮಾಡಿ ಬಿಡಬೇಕಂತೆ. ಸೊ ಅವಾಗ ಏನು ಅದರಲ್ಲಿ ಏನಂತ ಹಾಕಿದ್ದಾರೆ ಅಂದರೆ, ಸೊ ವಕೀಲ್ ಸರು ಬೇರೆ ಬೇರೆ ಸಾಮಾಜಿಕ ನೋವುಗಳಿರ್ಬೋದು, ತೊಂದರೆಗಳು ಇರ್ಬೋದು, ಸೂಕ್ಷ್ಮ ವಿಚಾರಗಳು ಇದ್ರ ಬಗ್ಗೆ ಎಲ್ಲ ಮಾತಾಡ್ತಾರೆ. ಸೊ ಅದರಿಂದ ನಿಮಗೆ ನೀವು ಈ ವಿಡಿಯೋ ಎತ್ಕೊಂಡು ಹಾಕಿದ್ರೆ ನಿಮಗೂ ದುಡ್ಡು ಬರುತ್ತೆ, ಲಕ್ಷ ಲಕ್ಷ ದುಡ್ಡುಗಳು ಬರುತ್ತೆ. ವಿಡಿಯೋಗಳು ಹಾಕ್ಕೊಳ್ಳಿ, ಪ್ರ ಸಂಪಾದನೆ ಮಾಡ್ಕೊಳ್ಳಿ. ಹಾಗೆ ನಮ್ಮ Jagadish ಅವ್ರಿಗೆ ಪ್ರಚಾರ ಕೊಡಿ, ಅವ್ರ ವಿಡಿಯೋಗಳು ಹಾಕಿ ಅನ್ನೋ ಥರ ಎಲ್ಲ ಅದರಲ್ಲಿ ಬರೀತಾ ಇದ್ದಾರಂತೆ ಗ್ರೂಪಲ್ಲಿ. ಸೊ ಇವಾಗ ಈ ಗ್ರೂಪ್ನ ಮಾಡ್ತಿರೋ ಉದ್ದೇಶ ಏನು, Dboss ಅವ್ರನ್ನ ನೆಗೆಟಿವ್ ಆಗಿ ತೋರಿಸಿ ಇವ್ರು ಪ್ರಚಾರ ತೊಗೊಬೇಕು. ಸೊ ಬಟ್ ಇವ್ರು ನೆಗೆಟಿವ್ ಆಗಿ ತೋರಿಸಿದ್ರು ಜನಕ್ಕೆಲ್ಲ ಗೊತ್ತೇ ಇದೆ, ಅವ್ರು ನೆಗೆ Dboss ಏನು ಅಂತ ಗೊತ್ತು, ಅವ್ರ ಅಭಿಮಾನಿಗಳು ಏನಂತ ಗೊತ್ತು. Dboss ಅವ್ರ ಫ್ಯಾನ್ಸ್ಗೆ ಮಾತ್ರ ಗ್ರೂಪ್ ಇಲ್ಲ, ಎಲ್ಲ ನಟ ನಟಿಯರು ರಾಜಕೀಯ ವ್ಯಕ್ತಿಗಳು ಎಲ್ಲರಿಗೂ ಗ್ರೂಪ್ ಇದೆ ಅಂತ ಎಲ್ರಿಗೂ ಗೊತ್ತು, ಅದರಲ್ಲಿ ಲಕ್ಷಾಂತರ ಜನಗಳು ಇದ್ದಾರೆ ಅಂತಲೂ ಗೊತ್ತು. ಸೊ ಇವರು ಏನಂದರೆ ಹಿಂಗೆ ಯಾವುದೋ ಒಂದು ಪ್ರಚಾರ ಮಾಡಿ ಇವರು ಜನಕ್ಕೆ ಪ್ರಚಾರ ತೊಗೊಬೇಕು ಮತ್ತು ದುಡ್ಡು ಮಾಡಬೇಕು. ಸೊ ಹಾಗೆ ನಿಮಗೆಲ್ಲ ಗೊತ್ತಿದೆ, ಯಾವುದೋ ಒಂದು ಕೇಸಲ್ಲಿ ನಾನು ಅದು ಬಿಡ್ತೀನಿ, ಸಿ ಡಿ ಬಿಡ್ತೀನಿ, ಇದು ಬಿಡ್ತೀನಿ ಅಂತ ಮಾತಾಡ್ತಾನೆ ಇದ್ರು. ನಾವು ತುಂಬ ನೋಡಿದ್ದೀವಿ ಬಿಗ್ ಬಾಸ್ ಹೋಗೋಕ್ಕೆ ಮುಂಚೆ. ಬಿಗ್ ಬಾಸಿಂದ ಬಂದಮೇಲೆ ಆ ಮಾತೇ ಇಲ್ಲ. ಸೊ ಏನಾಯಿತು, ಎಲ್ಲ ದುಡ್ಡಿನ ಮಯ ಅಂತ ನಾವು ಅನ್ಕೊಬೇಕು. ಏನಾದರೂ ಸೆಟ್ಲ್ಮೆಂಟ್ ಆಗಿರ್ಬೋದಾ? ಮೋಸ್ಟ್ಲಿ ಇವ್ರು ಹೇಳ್ತಿದ್ರೆ ಸುಳ್ಳಿರ್ಬೋದಾ? ಯಾರೋ ಒಬ್ಬರ ಮೇಲೆ ಸುಳ್ಳು ಅಪಾರ ಮಾಡಿ ಆರೋಪ ಮಾಡಿದ್ದು ಅವ್ರ ಹತ್ರ ದುಡ್ಡು ತೊಗೊಳಕ್ಕೆ ಏನಾದರೂ ಪ್ರಯತ್ನ ಪಟ್ಟಿದ್ರಾ? ಸೊ ಇಲ್ಲ ಇವರು ಇವ್ರ ಹತ್ರ ಏನೂ ಇಲ್ಲ ಅಂತ ಅವ್ರಿಗೆ ಗೊತ್ತಾಗಿ ಅವ್ರು ಏನು ಮಾಡ್ಕೊತೀಯ ಮಾಡ್ಕೊ ಅಂದಾಗ ಇವ್ರು ಸೈಲೆಂಟ್ ಆಗಿದ್ದಾರಾ? ಅದು ನಮ್ಗೆ ಗೊತ್ತಿಲ್ಲ, ಅದು ಕ್ವಶನ್ ಮಾರ್ಕು, ಅದು ನೀವೇ ತಿಳ್ಕೊಬೇಕು, ನನಗಂತೂ ಗೊತ್ತಿಲ್ಲ. ನಮ್ಗೆ ಗೊತ್ತಿಲ್ದಿರೋ ಮಾಹಿತಿನೆಲ್ಲ ನಾವು ಹೇಳೋಕ್ಕಾಗಲ್ಲ. ಬಟ್ ಈ ರೀತಿ ಒಬ್ಬೊಬ್ಬರನ್ನ ಬ್ಲ್ಯಾಕ್ ಮೇಲ್ ಮಾಡಿಕೊಂಡು ಒಬ್ಬರನ್ನ ನೆಗೆಟಿವ್ ಆಗಿ ಪೋರ್ಟ್ರೇ ಮಾಡಿ, ಸೊ ಇವರು ಪ್ರಚಾರದಲ್ಲಿರಬೇಕು ಅನ್ನೋಕ್ಕೋಸ್ಕರ, ಇವ್ರು ದೊಡ್ಡ ಲಾಯರ್ ಅಂತ ಪ್ರೂವ್ ಮಾಡ್ಕೊಳೋಕ್ಕೋಸ್ಕರ, ಲಾಯರ್ ಅಂತ ಪ್ರೂವ್ ಮಾಡ್ಕೊಬೇಕಂದ್ರೆ ಯಾವ್ದನ್ನ ಕೇಸ್ ತೊಗೊಂಡು ಕೋರ್ಟಲ್ಲಿ ಹೋಗಿ ಪ್ರೂವ್ ಮಾಡ್ಕೊಬೇಕು. ಬಂದು ಯಾರೋ ವ್ಯಕ್ತಿ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಬಾಯಿ ಬಡ್ಕೊಂಡ್ರೆ ಇವರು ಏನು ಪ್ರಚಾರ ಆಗ್ತಾರೆ? ಇವರೊಬ್ಬರು ಆಗ ನೋಡಿ ಕಮೆಂಟ್ಗಳು ನೋಡಿ ಅವ್ರ ವಿಡಿಯೋ ಕೆಳಗಡೆ ಎಷ್ಟು ಜನ ಇವರು ಹುಚ್ಚರ, ಹುಚ್ಚ ಹುಚ್ಚ ವೆಂಕಟು, ಮೆಂಟಲ್ಲು ಈ ಥರ ಎಲ್ಲ ಹಾಕ್ತಾರೆ. ಬಟ್ ಅವ್ರು ಹುಚ್ಚ ಅಲ್ಲ, ಬುದ್ಧಿವಂತ ಇಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಕ್ರಿಮಿನಲ್ ಬುದ್ಧಿವಂತ ಅಂತ ಹೇಳ್ಬೋದು. ಕ್ರಿಮಿನಲ್ ಆಲೋಚನೆಗಳು ಈ ವ್ಯಕ್ತಿಗೆ ತುಂಬಾ ಇದೆ. ಸೊ ಈ ವ್ಯಕ್ತಿ ಗೊತ್ತು ಎಲ್ಲಿ ಯಾವ ಥರ ಟಚ್ ಮಾಡಿದ್ರೆ ನಾನು ಪ್ರಚಾರಕ್ಕೆ ಬರ್ಬೋದು, ಯಾವ ವಿಷಯ ಬಗ್ಗೆ ಮಾತಾಡಿದ್ರೆ ನಾನು ಪ್ರಚಾರಕ್ಕೆ ಬರ್ಬೋದು ಅಂತೆಲ್ಲ ಗೊತ್ತು. ಎಲ್ಲ ಆ್ಯಂಗಲಲ್ಲೂ ಟಚ್ ಮಾಡ್ತಾರೆ. ಸೊ ಈ ಆ್ಯಂಗಲಲ್ಲಿ ವರ್ಕೌಟ್ ಆಗಿಲ್ವಾ, ಆಪೋಸಿಟ್ ರಿವರ್ಸ್ ಆಗಿ ಮಾಡಿಬಿಡ್ತಾರೆ. ಇವಾಗ Dboss ವಿಷಯದಲ್ಲಿ ಅದೇ ಆಗಿದ್ದು. ಡಿ ಬಾಸ್ಗೆ ಸಪೋರ್ಟ್ ಮಾಡ್ತೀನಿ, ನಾನು ಆಚೆ ಕರ್ಕೊಂಬರ್ತೀನಿ, ನಾನು ಕೇಸ್ ಕೊಟ್ಟರೆ ಅಂತಿದ್ದ ವ್ಯಕ್ತಿ ಇವಾಗ ಅದನ್ನೇ ಉಲ್ಟಾ ಮಾಡಿಬಿಟ್ಟಿದ್ದಾರೆ. ಸೊ ಆಮೇಲೆ ಒಳಗಡೆ ಹಾಕ್ಸ್ಬಿಡ್ತಾರಂತಪ್ಪ. ಈ ಅಲ್ಲ ಒಳಗಡೆ ಹಾಕ್ಸ್ಬಿಡ್ ಅಂತ ದೊಡ್ಡ ಲಾಯರ್ ಅವರು. ಇವ್ರ ಲಾಯರ್ಗಳೇ ಕೆಲವರು ಇವ್ರ ಲಾಯರೇ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಏನು ಉದಾಹರಣೆ? ಇದಕ್ಕೆ ಇದನ್ನು ಪ್ರೂವ್ನೇ ಮಾಡ್ಕೊಂಡಿಲ್ಲ ಇವರು. ಆಮೇಲೆ ಏನೋ ಲೈಸೆನ್ಸ್ ಏನೋ ರಿನ್ಯೂವಲ್ ಮಾಡಿಲ್ಲ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದಾರೆ. ಯಾಕೆ ರಿನ್ಯೂವಲ್ ಮಾಡಿಲ್ಲ? ರಿನ್ಯೂವಲ್ ಮಾಡ್ಕೊಬೇಕಾಗಿತ್ತಲ್ವಾ? ಸೊ ಈಗ ನಿಮ್ಮ ಲಾಯರ್ಗಳೇ ಅದು ಕೆಲವರು ನಾಗರಾಜ್ ಕುಡುಪಲ್ಲಿ ಮತ್ತು ಇನ್ನು ಮತ್ತಿತರ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇರುತ್ತೆ, ಇವ್ರು ಲಾಯರ್ ಅಲ್ಲ, ಅದೇನೋ ಪಿ ಯು ಸಿ ಫೇಲ್ ಆಗಿದ್ದಾರೆ, ಲಾಯರು ಜಸ್ಟ್ ಪಾಸಲ್ಲಿ ಅದು ಒಂದು ಎರಡು ಮೂರು ವರ್ಷ ತೊಗೊಂಡು ಮಾತು ಮಾಡಿದ್ದಾರೆ ಅಂತೆಲ್ಲ ಮಾತಾಡ್ತಾ ಇದ್ದಾರಲ್ಲ, ಅವ್ರಿಗೆಲ್ಲ ಉದಾಹರಣೆ ಯಾಕೆ ಕೊಟ್ಟಿಲ್ಲ, ಉತ್ತರ ಯಾಕೆ ಕೊಟ್ಟಿಲ್ಲ? ಸೊ ನಿಮ್ಮ ನಿಮ್ಮನ್ನೇ ಡೈರೆಕ್ಟಾಗೆಲ್ಲ ಕೇಳಿದಾರಲ್ಲ, ನೀವೇ ಫೋನ್ ಮಾಡಿದಾಗ ಕೂಡ ನಾಗರಾಜ್ ಕುಡುಪಲ್ಲಿ ಅವ್ರಿಗೆ ಮಾತಾಡಿದಾರಲ್ವಾ, ಅವಾಗೆಲ್ಲ ನೀವೇನು ಅವ್ರಿಗೆ ಆನ್ಸರ್ ಮಾಡಿಲ್ಲ? ಸೊ ನಿಮ್ಮದೇ ನಿಮ್ಮದು ಸಾವಿರ ತೂತುಗಳಿದೆ, ಸೊ ಇನ್ನೊಬ್ರು ತೂತುಗಳ್ನ ಮುಚ್ಚಕ್ಕೆ ಹೋಗ್ತಾ ಇದ್ದೀರಾ. ಫಸ್ಟ್ ನಿಮ್ಮ ತೂತುಗಳು ಮುಚ್ಕೊಳ್ಳಿ, ಆಮೇಲೆ ಬೇರೆಯವ್ರದ್ದು ಮುಚ್ಚಕ್ಕೆ ಹೋಗಿರಾ. ಸೊ ಹಾಗೆ ಈ ಗ್ರೂಪ್ ಮಾಡಿಕೊಂಡು ಏನು ಮಾಡಬೇಕು, ಏನು ಸಾಧನೆ ಮಾಡಬೇಕು ಅಂದ್ಕೊಂಡಿದ್ದೀರಾ? ಎಲ್ಲ ಕೆಲವು ಅದರಲ್ಲಿ ಕೆಲವು ಯೂಟ್ಯೂಬರ್ಗಳು ಇವ್ರು ಹಾಕೋ ವೀಡಿಯೋನ ಎತ್ಕೊಂಡು ಅಪ್ಲೋಡ್ ಮಾಡಬೇಕಂತ. ಸೊ ಅಪ್ಲೋಡ್ ಮಾಡಿದಾಗ ಏನಾಗುತ್ತೆ, ಸೊ ಇವ್ರಿಗೆ ಆಟೋಮೆಟಿಕಾಗಿ ಪ್ರಚಾರ ಬರುತ್ತೆ. ಸೊ ಆ ಗ್ರೂಪಲ್ಲಿ ಆಲ್ಮೋಸ್ಟು ಬರೀ ಯೂಟ್ಯೂಬರ್ಗಳೇ ಇಲ್ಲ, ಕೆಲವರೆಲ್ಲರೂ ಇದ್ದಾರೆ, ಡಿಬಾಸ್ ಅಭಿಮಾನಿಗಳು ಕೂಡ ಇದ್ದಾರೆ. ನೋಡಿದೆ ನಾನು ಅದ್ರಲ್ಲಿ ಪ್ರೊಫೈಲ್ಗಳು ನೋಡಿದೆ, ನಾನು ಕಳಿಸಿರೋರು ಕೂಡ ಇಲ್ಲದ್ರು. ಸೊ ನಾವು ಇದ್ದೀವಿ. ಸೊ ಈ ಥರ ಎಲ್ಲ ಮಾಡ್ತಾಯಿದ್ದಾರೆ. ಅದರಲ್ಲೆಲ್ಲ Darshan ವಿರುದ್ಧವಾಗಿ ವಿಡಿಯೋ ಮಾಡಿ ಕಳಿಸ್ತಾ ಇದ್ದಾರೆ. ಆಮೇಲೆ ಪೊಲೀಸವ್ರ ಬಗ್ಗೆ ಏನೋ ಮಾತಾಡಿದಾರಂತೆ, ಪೊಲೀಸವ್ರಿಗೆ ಈವೆಂಟ್ ಮಾಡಬೇಕು, ಅವ್ರಿಗೆ ಸ್ಯಾಲ್ರಿ ಜಾಸ್ತಿ ಆಗಬೇಕು, ಅದು ಕೂಡ ವೀಡಿಯೋಗಳು ಹಾಕಿದಾರಂತೆ. ಸೊ ಆ ಥರ ವೀಡಿಯೋಗಳು ಮಾಡಲಿ, ಪರವಾಗಿಲ್ಲ. ಅದೆಲ್ಲ ಸಮಾಜಕ್ಕೆ ಒಳ್ಳೆಯ ಸಂದೇಶ ಕೊಡೋದಿರ್ಬೋದು, ಒಂದು ಒಳ್ಳೆಯ ಕೆಲಸ ಮಾಡೋದು, ಯಾರಿಗಾನ ತೊಂದರೆ ಆಗಿದ್ರೆ ಹೆಲ್ಪ್ ಮಾಡೋದಿರ್ಬೋದು. ಈ ರೀತಿಯ ವೀಡಿಯೋಗಳು ಯಾವುದೇ ಮಾಡಲಿ, ಅದ್ರ ಬಗ್ಗೆ ನಂದು ತರಕಾರಿ ಇಲ್ಲ. ಬೇಕಾ ನಾನು ಬೇಕಾದ್ರೆ ಆ ವೀಡಿಯೋಗಳನ್ನ ಪ್ರಮೋಟ್ ಮಾಡ್ಕೊಡ್ತೀನಿ. ಬಟ್ ನಾನು ಹೇಳ್ತಾ ಇರೋದು ಡಿ ಬಾಸ್ನ ಟಾರ್ಗೆಟ್ ಮಾಡಿ ಇವ್ರ ಪ್ರಚಾರಕ್ಕೋಸ್ಕರ ಬಳಸ್ಕೊಂಡ್ರೆ ಅದು ಅಷ್ಟು ಚೆನ್ನಾಗಿ ಕಾಣಿಸಲ್ಲ. Jagadish ಅವರು ಒಬ್ಬರು ಏನೋ ಲಾಯರ್ ಆಗಿ ಮತ್ತು ಬಿಗ್ ಬಾಸ್ ಅಭಿ ಇದು ಬಿಗ್ ಬಾಸ್ಗೆ ಹೋದಾಗ ಡಿ ಬಾಸ್ ಅಭಿಮಾನಿಗಳಿಗೆ ಅವ್ರು ಸಪೋರ್ಟ್ ಮಾಡಿದ್ದು, ಅವ್ರಿಗೆ ಗೊತ್ತೋ ಗೊತ್ತಿಲ್ಲೋ ವಿಷಯ. ಸೊ ಅವ್ರ ಸೋಷಿಯಲ್ ಮೀಡಿಯಾ ನಾವು ಒಂದ್ಸಲ ಹಿಂಗೆ ತೆಗೆದು ನೋಡಿದ್ರೆ ಆಲ್ಮೋಸ್ಟ್ ಎಲ್ಲ ಡಿ ಬಾಸ್ ಅಭಿಮಾನಿಗಳೇ ಅವ್ರಿಗೆ ಸಪೋರ್ಟ್ ಮಾಡಿರೋದು. ಅದ್ರಲ್ಲಿ ನಾನು ಒಬ್ಬ. ಸೊ ನನ್ನ ವೀಡಿಯೋ ನನ್ನ ಚಾನಲಲ್ಲಿ ಕೂಡ ವೀಡಿಯೋ ಹಿಂಗೆ ತೆಗೆದು ನೋಡಿ, ಸ್ಟಾರ್ಟಿಂಗಲ್ಲಿ ನಾನು ಕೂಡ ಅವ್ರಿಗೂ ಡಿ ಬ ಡಿ ಬಾಸ್ ಅವ್ರಿಗೆ ಈ ಥರ ಹೋರಾಟ ಅದು ಮಾಡ್ತೀನಿ ಅಂತ ಬಂದಾಗ ನಾನು ಖಂಡಿಸಿದ್ದೀನಿ. ಬಿಗ್ ಬಾಸ್ ಆದಮೇಲೆ ನಾನೇ ಸಪೋರ್ಟ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಆಡಿದ್ದಾರೆ ಅಂತ. ಬಟ್ ಇವಾಗ ನಾನೇ ಹೇಳ್ತಾ ಇದ್ದೀನಿ, ಇವ್ರು ಮಾಡ್ತಾ ಇರೋದು ತಪ್ಪು, ಡಿ ಬಾಸ್ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇರೋದು ತಪ್ಪು. ಇವ್ರು ಏನೇ ಟಾರ್ಗೆಟ್ ಮಾಡಿದ್ರೆ ಡಿ ಬಾಸ್ಗೆ ಏನೂ ಆಗಲ್ಲ. ಬಟ್ ಏನು ಅಂದರೆ ಸುಮ್ಮನೆ ಸೋಷಿಯಲ್ ಮೀಡಿಯಾಗಳಲ್ಲಿ ಡಿ ಬಾಸ್ ಅವ್ರ ಬಗ್ಗೆ ಅಪಪ್ರಚಾರ ಮಾಡೋದು. ನಮ್ಮ ಸ್ಟೇಟಲ್ಲಿರೋರ್ಗೆ ಎಲ್ಲರಿಗೂ ಗೊತ್ತೈತೆ, ಇನ್ನು ಬೇರೆ ಬೇರೆ ಸ್ಟೇಟಲ್ಲಿರೋರಿಗೆಲ್ಲ ಏನು ಗೊತ್ತಿರುತ್ತೆ ಇಲ್ಲಿ ಒಳಗಡೆ ಏನೇನಿದೆ ಅಂತ. ಅವ್ರು ಇದೇ ನಿಜ ಅನ್ಕೊಂಬಿಟ್ರು ಅನ್ಕೊಂಬಿಡ್ತಾರೆ. ಅದಕ್ಕೆ ನಾವು ಸೋಷಿಯಲ್ ಮೀಡಿಯಾದಲ್ಲಿ ನಾವು ಕೂಡ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಯಾರಿದ್ರೆ ನೀವು ಡಿ ಬಾಸ್ ಅಭಿಮಾನಿಗಳು, ಸೊ ಇದ್ರ ಬಗ್ಗೆ ಎಲ್ಲ ಮಾತಾಡಿ ಅವೇರ್ನೆಸ್ ಕ್ರಿಯೇಟ್ ಮಾಡಿ, ನೀವು ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡಿ. ಸೊ ಇಂಥ ವ್ಯಕ್ತಿಗಳು ಮಾತಾಡ್ತಾ ಇರೋದು ತಪ್ಪು ಅಂತ ತಿಳಿಸಿ ಜನಕ್ಕೆ. ಸೊ ನಮ್ಮ ಸ್ಟೇಟಲ್ಲಿ ಏನು ಬೇಕಾಗಿಲ್ಲ, ನಮ್ಮ ಸ್ಟೇಟಲ್ಲಿ ಎಲ್ಲರಿಗೂ ಗೊತ್ತು ಡಿ ಬಾಸ್ ಏನು ಅಂತಲೂ ಗೊತ್ತು, ಡಿ ಬಾಸ್ ಅಭಿಮಾನಿಗಳು ಏನು ಅಂತಲೂ ಗೊತ್ತು. ಬಟ್ ಬೇರೆ ಸ್ಟೇಟಲ್ಲಿ ಇವ್ನು ಹೇಳಿದೆ ನಿಜ ಅನ್ಕೊಂಬಿಟ್ರೆ ಏನು ಮಾಡ್ತೀರಾ? ಸೊ ಅದರಿಂದ ಅವೇರ್ನೆಸ್ ಕ್ರಿಯೇಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಯಾರು ಮೊದಲನೇ ಬಾರಿಗೆ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ, ಪ್ರತಿ ವಿಡಿಯೋನು ಶೇರ್ ಮಾಡಿ. ಹಾಗೆ ನಿಮ್ಮ ಒಪಿನಿಯನ್ ಮಾತ್ರ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. Thank you, ಧನ್ಯವಾದಗಳು. ಜೈ ಡಿ ಬಾಸ್, ಜೈ ಕರ್ನಾಟಕ ಮಾತೆ.